ಸಿದ್ದರಾಮಯ್ಯ ಕುರ್ಚಿಗೆ ಕಂಟಕ ಏನಾದ್ರೂ ಎದುರಾಗಿದೆಯಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ನೋಡಿ, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಪ್ರತಿಭಟನೆಯ ಕಾವು ಹೆಚ್ಚಾಗಿದೆ. ಈ ನಡುವೆ ಸಿದ್ದರಾಮಯ್ಯ ಕುರ್ಚಿಗೆ ಎಷ್ಟರ ಮಟ್ಟಿಗೆ ಕಂಟಕ ಇದೆ ಅನ್ನುವುದೇ ಪ್ರಶ್ನೆ. ಪಿಎಂ ನರೇಂದ್ರ ಮೋದಿ ಹಾಗೂ ಸಿದ್ದರಾಮಯ್ಯ ಕುರ್ಚಿಗೆ ಕಂಟಕ. ಮೂಡಾದಿಂದ ಸಿಎಂ ಸಿದ್ದರಾಮಯ್ಯ ಹಾಗಾದ್ರೆ ರಾಜೀನಾಮೆ ಕೊಡ್ತಾರ? Trouble shooter DK Shivakumar next CM ಅನ್ನೋ ಭವಿಷ್ಯ ಬಂದಿದೆ. ಯಾದಗಿರಿಯ ಮಹಾದೇವಪ್ಪ ಪೂಜಾರಿ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಗಡೇ ದುರ್ಗಾದೇವಿ ದೇವಸ್ಥಾನದ ಅರ್ಚಕ ಮಹಾದೇವಪ್ಪ ಪೂಜಾರಿ ಇವರು ನುಡಿದಿರುವ ಭವಿಷ್ಯ ಇದು. ಯಾದಗಿರಿ ಜಿಲ್ಲೆಯ ವಡೇಗರ ತಾಲೂಕಿನ ಗೋನಾಲ ಗ್ರಾಮದಲ್ಲಿ ಮಹಾದೇವಪ್ಪ ಪೂಜಾರಿ ಅನ್ನೋರು ಒಂದು ಭವಿಷ್ಯ ನುಡಿದಿದ್ದಾರೆ. ಅವರ ಪ್ರಕಾರ ಡಿಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ. ಅವರು ಹೇಳೋ ಪ್ರಕಾರ, ಅಂದ್ರೆ ಮಹದೇವಪ್ಪ ಪೂಜಾರಿ ಹೇಳೋ ಪ್ರಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕವಂತೂ ಇದ್ದೇ ಇದೆ. ದೃಶ್ಯದಲ್ಲಿ ಇದೀಗ ನೀವು ಗಮನಿಸ್ತಾ ಇದ್ದೀರಿ, ಯಾದಗಿರಿ ಜಿಲ್ಲೆಯ ವಡೇಗರ ತಾಲೂಕಿನ ಗೋನಾಲ ಗ್ರಾಮದಲ್ಲಿ ಪೂಜಾ ಕೈಂಕರ್ಯಗಳು ಜೋರಾಗಿದೆ. ಹಾಗಾದ್ರೆ ಮಹದೇವಪ್ಪ ಪೂಜಾರಿಯ ಭವಿಷ್ಯದ ಪ್ರಕಾರ ಡಿಸಿಎಂ ಸ್ಥಾನವನ್ನ ಅಲಂಕರಿಸಿರುವಂತಹ ಡಿಕೆ ಶಿವಕುಮಾರ್ ಸಿಎಂ ಸ್ಥಾನವನ್ನ ಅಲಂಕರಿಸ್ತಾರ? ನೆಕ್ಸ್ಟ್ ಸಿಎಂ ಆಗ್ತಾರೆ ಹಾಗಾದ್ರೆ DCM DK Shivakumar. DK Shivakumar ಆರಾಧ್ಯ ದೈವದಿಂದ ಹೊರಬಿದ್ದಿದೆ ಕಾರ್ಣಿಕ ನುಡಿ. ಗಡೇ ದುರ್ಗಾದೇವಿ ಪೂಜಾರಿ ಕನಸಿನ ವಾಣಿ ಹಾಗಾದ್ರೆ ನಿಜವಾಗತ್ತ? ಪೂಜಾರಿ ಕನಸಿನಲ್ಲಿ ಡಿಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಆಗುವ ವಾಣಿ ಬಂದಿದೆ. ನೋಡಿ, ಡಿಕೆ ಶಿವಕುಮಾರ್ ಅಂದಾಗ ಕನಕಪುರ ಬಂಡೆ, ಟ್ರಬಲ್ ಶೂಟರ್, ಸಂಘಟನಾ ಚತುರ, ಹೀಗೆ ಹಲವಾರು ಬಿರುದುಗಳನ್ನ ಪಡೆದುಕೊಂಡಿದ್ದಾರೆ. ಈ ಬಾರಿ ವಿಶೇಷವಾಗಿ ಕರ್ನಾಟಕದ ವಿಧಾನಸಭಾ ಚುನಾವಣೆ ಅಂದಾಗ ಅವರ ಚಾಕಚಕ್ಯತೆಯನ್ನ ಗಮನಿಸಿದ್ದೀವಿ. ಇದರ ನಡುವೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ನೋಡೋಣ. ದುರ್ಗಾದೇವಿಯ ಪರಮ ಭಕ್ತರು ಡಿಸಿಎಂ ಡಿಕೆ ಶಿವಕುಮಾರ್. ದೇವಿಯ ಆಶೀರ್ವಾದದಿಂದ ಡಿಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ. IT, ED ಸಂಕಷ್ಟಕ್ಕೀಡಾದಾಗ ದೇವಿ ಮೊರೆ ಹೋಗಿದ್ರು ಡಿಕೆ ಶಿವಕುಮಾರ್. ದೇವಸ್ಥಾನಕ್ಕೆ ಭೇಟಿ ನೀಡಿ ನಂತರದ ಸಂದರ್ಭದಲ್ಲಿ ಉನ್ನತ ಸ್ಥಾನವನ್ನ ಇದೇ ಡಿಕೆ ಶಿವಕುಮಾರ್ ಪಡೆದುಕೊಂಡಿದ್ದಾರೆ. ಆಗ್ಲೇ ಉಲ್ಲೇಖ ಮಾಡಿದಂತೆ ಡಿಕೆ ಶಿವಕುಮಾರ್ ಅಂದಾಗ ಕಾಂಗ್ರೆಸ್ನಲ್ಲಿ ಅವರು ಸಕ್ರಿಯರಾಗಿ ಹಲವಾರು ವರ್ಷಗಳಿಂದ ತಮ್ಮದೇ ಆದಂತಹ ರಾಜಕೀಯ ನಡೆಗಳನ್ನು ಅನುಸರಿಸಿದ್ದಾರೆ. ಇದರ ನಡುವೆ ಏನೇ ಪ್ಲಸ್ ಮೈನಸ್ ಇದ್ರೂ ಕೂಡ ಅಜ್ಜಯ್ಯ, ದುರ್ಗಾದೇವಿ ಅಂತ ಆಗಾಗ ದೇವರ ಮೊರೆ ಹೋಗೋದನ್ನು ಕೂಡ ನಾವು ನೋಡಿರ್ತೀವಿ. ಹಲವಾರು ಯಶಸ್ಸಿಗೆ ಈ ದೇವರೇ, ದೈವವೇ ಕಾರಣ ಅನ್ನೋದನ್ನ ಸ್ವತಃ ಡಿ.ಕೆ. ಶಿವಕುಮಾರ್ ಕೂಡ ಹೇಳಿರ್ತಾರೆ. ಸೊ ಹಾಗಾಗಿ ಗಡೇ ದುರ್ಗಾದೇವಿ ಪೂಜಾರಿ ಮಹದೇವಪ್ಪ ಅವ್ರು ಹೇಳಿರೋ ಪ್ರಕಾರ ಮುಂದಿನ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅಂತ ಹೇಳಲಾಗ್ತಾ ಇದೆ.
ಅಮ್ಮ ಬಂದು ಕನಸಿನಲ್ಲಿ ಬಂದು ಏನಂದ್ರೆ 9 ಮಂದಿ CM ಅಂತ ಹೇಳಿದರು. 9 ಮಂದಿ CM, ಆದ್ರೆ 9 ಮಂದಿ ಬೇಡ ಅಂತ ಹೇಳಿದೆ ನಾನು. ಏಸಂದು ಇಬ್ಬರು ಅಂದ್ರು. ಡಿ.ಕೆ. ಶಿವಕುಮಾರ್ ನಿಲ್ಲಿಸು, ಸಿದ್ದರಾಮಯ್ಯ ನಿಲ್ಲಿಸು, ಸಿದ್ದರಾಮಯ್ಯ ನಿಲ್ಲಿಸು, ಡಿ.ಕೆ. ಶಿವಕುಮಾರ್ ಹೂವಿನ ಯಾರಿಗೆ ಹಾಕ್ಬೇಕಂತ ಕೇಳಿದ ಅದಕ್ಕೆ ಅಮ್ಮ. ನಮ್ಮಲ್ಲಿ ಬಂದವ್ರಿಗೆ ಯಾಕಂತ ಹೇಳಿದೆ. ಅದು ಹೋಗಿ ಸಿದ್ದರಾಮಯ್ಯಗೆ ಹಾಕಿದ್ರು ಹೂವಿನ. ಸಿದ್ದರಾಮಯ್ಯಗೆ ಹಾಕಿದ ಮೇಲೆ ಸಿದ್ದರಾಮಯ್ಯ ಆಗೋದು, ಸಿದ್ದರಾಮಯ್ಯಿಂದ ಆಯಿತು. ಈಗ ಸಮ್ಮಿಶ್ರ ಸರ್ಕಾರ ಅಂತ ಹೇಳ್ಯಾರ. ಅದ್ರಾಗ ಕಾಂಗ್ರೆಸ್ಸಲ್ಲಿ ಸಮ್ಮಿಶ್ರ ಸರ್ಕಾರ. ಈಗ ಡಿ.ಕೆ. ಶಿವಕುಮಾರ್ಗ ಹಾಕ್ಬೇಕು ಹೂವಿನಾರ, ಡಿ.ಕೆ. ಶಿವಕುಮಾರ್ ಹೂವಿನಾರ ಹಾಕ್ಬೇಕು ಹೆಂಗಾನ ಮಾಡಿ. ಮತ್ತೆ ಮೊನ್ನೆ ಬಂದು ಕನಸು ಬಿತ್ತು. ಮತ್ತೆ ಏನಂದ್ರೆ MB Patil ನಮ್ಮ ಕನಸಲ್ಲಿ ಬಂದಿದ್ದ. MB Patil ನಮ್ಮ ಕನಸಲ್ಲಿ ಬಂದು ನಮಸ್ಕಾರ ಮಾಡಿದ. ಗುರುಗಳೇ ನಮಸ್ಕಾರ ನಮಸ್ಕಾರ, ಏನು ಬಂದಿದ್ದಲ್ಲಪ್ಪ ಅಂತಂದು. ಇಲ್ಲ, ನಿಮ್ಮ ಜೊತೆ ಒಂದು ಮಾತಾಡ್ಬೇಕು ಹೋಯ್ತು, ನೀವು ಹೇಳಿದಂಗೆ ಆಗೋಕೆ ಆಗಿ ಹೋಗ್ಯದಲ್ಲ ಅಂತ. ನನ್ನಿಂದ ಏನಾದ ಅಂತ ಕೇಳಿದೆ. ನಮ್ಮ ಲಿಂಗಾಯತನ ಕಡೆಗಣಿಸ್ಯಾರ ಕಾಂಗ್ರೆಸ್ನವರು, ಲಿಂಗಾಯತನ ಕಡೆಗಣಿಸ್ಯಾರ, ಹೆಂಗೆ ಮಾಡ್ಬೇಕು ಅಂದ. ಏನು ಮಾಡ್ಬೇಕು ಹೇಳ ಅಂದೆ. ನೀನು ಸರ್ಕಾರ ಬಿಡಿಸೋದು ಮನ್ಸು ಆದ ನಿನ್ನ ಮನುಷ್ಯನಾಗ ಆದೇನಂತ ನಾನು ಕೇಳಿದೆ. ಇಲ್ಲ, ನನ್ನ ಮನುಷ್ಯನಾಗ ಇದೆ ಸರ್ಕಾರ ಬಿಡಿಸ್ಬೇಕಂತ ಅದ. ಆ ಗುರುಗಳೇ, ನೀವು ಹೇಳಿದ ಮತ್ತೆ ಕರೆಕ್ಟು, ಜಾರಕಿಹೊಳಿ ಬ್ರದರ್ಸ್ಗಳಿಂತ ಸರ್ಕಾರ ಬೀಳ್ತದ ಅಂತ, ಜಾರಕಿಹೊಳಿ ಬ್ರದರ್ಸ್ಗಳಿಂತ ಸರ್ಕಾರ ಬೀಳ್ತದ. ಇಷ್ಟೇ ಎಚ್ಚರಿಕೆ ಆಯ್ತು ಮತ್ತೆ. ಅಮ್ಮ ಹೇಳಿದ್ರು ಇಷ್ಟೇ. ಫುಲ್ ಮೆಜಾರಿಟಿ ಬಂದಲ್ಲ, 2 ಹೂವಿನಾರ ಅಂದ್ರೆ, 2 ಹೂವಿನಾರ ಅಂದ್ರೆ ಇಬ್ಬರಾರು, DK Shivakumar, Siddaramaiah. First Siddaramaiah ಹಾಕೊಂಡು ಈಗ ಹೂವಿನಾರ ಆತಗೆ ಹಾಕ್ಬೇಕು,
ಯಾರಿಗೆ ಹಾಕ್ಬೇಕು ಈಗ?
ಡಿ.ಕೆ. ಶಿವಕುಮಾರ್ಗೆ ಹಾಕ್ಬೇಕು.
ಪಾಳೆ ಡಿ.ಕೆ. ಶಿವಕುಮಾರ್ ಪಾಳೆ ಅದಂದ್ರೆ ಈಗ.
ಹಾ, ಹೂವಿನಾರ ಹಾಕ್ಬೇಕಂದ್ರೆ CM ಹಾಕ್ಬೇಕು.
ಯಾವಾಗ ಹಾಕ್ಯಾರ ಅಮ್ಮ? ಅಮ್ಮ ಹಾಕ್ಯಾರ?
ಅಮ್ಮ ಹೂವಿನಾರ ಹಾಕ್ಯಾರ.
ಹಾ, ಹೇಳಿದಾಳೆ, ಏನು ಹಂಗೇನು ಡೌಟ್ ಏನಿಲ್ಲ.
ಏನಂತ ಡಿ.ಕೆ. ಶಿವಕುಮಾರ್
ಯಾರೇ ನಿಲ್ಲಿಸಿ ಹೇಳಿ, ನೀವು ಮೊದಲು ಮೋದಿದು ಸಮ್ಮಿಶ್ರ ಸರ್ಕಾರ ಅಂತ ಹೇಳಿ, ಮೋದಿ ಸಮ್ಮಿಶ್ರ ಸರ್ಕಾರ, ಹೌದು ಸಮ್ಮಿಶ್ರ ಸರ್ಕಾರ, ಅದು ಏನಾರು ಅಂತ ಬೀಳ್ತಾವ.
ಮೋದಿದ್ ಬೀಳ್ತದ ಯಾವಾಗ
ಹಾ, ಯಾವಾಗ ಬೀಳ್ತದ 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 ಹೊಟ್ಟೆ ಹಂಗದನ್ನ ಅದು ಸರ್ಕಾರ ನಡೆಯಂಗಿಲ್ಲ, ಬೀಳಲೇಬೇಕು.
ಹೇಳ್ರಿ ಅದನ್ನ.
ಅಮ್ಮ ಇನ್ನು ಸರ್ಕಾರ ರಚನೆ ಆಗಿದ್ದಲ್ಲ, ಎಲೆಕ್ಷನ್ ಮೊದಲೇ ಫುಲ್ ಮೆಜಾರಿಟಿ ಬರ್ತದೆ ಕಾಂಗ್ರೆಸ್ ಅಂತ ಹೇಳಿದರು. ಅದಾಯಿತು. ನಮ್ಮ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ನಮ್ಮದೊಂದು ಆಸೆ. ಆತನ ಅಧ್ಯಕ್ಷರು ಮಾಡೀವಿ, ಮತ್ತು ಈಗ ಮುಖ್ಯಮಂತ್ರಿ ಆಗ್ಬೇಕು. ಮತ್ತು ಆತ ನಮ್ಗೆ ಸರಿಯಾಗಿ ಮಾತಾಡಿಸಿಲ್ಲ. ಆದ್ರೂ ಅಮ್ಮ ಕನಸಿನಲ್ಲಿ ಬಂದು ಏನಂತ ಹೇಳಿದ್ರು ಅಂದರೆ, ಫುಲ್ ಮೆಜಾರಿಟಿ ಕಾಂಗ್ರೆಸ್ ಬರ್ತದ, ಅದರಲ್ಲಿ ಇಬ್ಬರು ಯಾರು, ಡಿ.ಕೆ. ಶಿವಕುಮಾರನ ಸಿದ್ದರಾಮಯ್ಯ. 9 ಜನ ಅಂತೇಳಿ 9 ಜನ ತೆಗೆದಳು, ಇಬ್ಬರನ್ನ ರೆಡಿ ಮಾಡಿದಳು. ಈಗ ಹೂವಿನ ಯಾರಿಗೆ ಹಾಕ್ಬೇಕಂತ ಕೇಳಿದ್ರು ಅಮ್ಮ. ಸಿದ್ದರಾಮಯ್ಯಗೇನಾಗಲಿ ಡಿ.ಕೆ. ಶಿವಕುಮಾರ್, ನಾವು ಡಿ.ಕೆ. ಶಿವಕುಮಾರ್ಗೆ ಹಾಕಂದು. ಯಾಕೋ ಸರಿಯಾಗಿ ನಮ್ಗೆ ಕೂಡ ಮಾತಾಡಲಿ. ಸಿದ್ದರಾಮಯ್ಯ ಕೆಳಗೆ ಇಳಿಬೇಕು, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ನಮ್ಮ ಇದರಲ್ಲಿ.
ಸಮ್ಮಿಶ್ರ ಸರ್ಕಾರ ಹೆಂಗಂತಾರೆ ಅದ? ಸಿದ್ದರಾಮಯ್ಯ ಕೆಳಗಿಳಿದು ಡಿ.ಕೆ.
ಈಗ ಸಿದ್ದರಾಮಯ್ಯನ ಕೆಳಗೆ ಡಿ.ಕೆ.
ಶಿವಕುಮಾರ್ ಮುಖ್ಯಮಂತ್ರಿ ಸಮ್ಮಿಶ್ರ ಹೆಂಗ
ಶಿವಕುಮಾರ್ ಆಗಲೇಬೇಕು ಮುಖ್ಯಮಂತ್ರಿ.
ಯಾವಾಗ ಆಗ್ತಾರ?
ಹಂಗಂತ ಹೇಳಕ್ ಬರಂಗಿಲ್ಲ, ಅರ್ಧ ಅರ್ಧ ಅಂತ ಹೇಳ್ಬಿಟ್ರೆ ಮೊದಲೇ ಹೇಳ 50-50 ಅಂತ ಹೇಳಿ. ಸಿದ್ದರಾಮಯ್ಯನ ಆಗ್ಬೇಕು ಮುಖ್ಯಮಂತ್ರಿ, ಸಿದ್ದರಾಮಯ್ಯ ಆದಮೇಲೆ ಡಿ.ಕೆ. ಶಿವಕುಮಾರ್ಗೆ ಆಗಲೇಬೇಕು ಮೊದಲೇ ಹೇಳಿದ್ದಾಳೆ. ಮೊದಲು ಹೂವಿನ ಎರಡು ಆದಮೇಲೆ ಎರಡು ಹಾಕ್ಲೇಬೇಕಲ್ಲ. ಈಗ ನಡೆದಲ್ಲ, ಈಗ ಏನು ನಡೆದ ಅದನ್ನ ನಡೆದ ಅದೇ ಪ್ರಕಾರ ಹಾಕ್ಲೇಬೇಕು. ಅಮ್ಮ ಏನು ಹೇಳ ಅದೇ ಆಗ್ಬೇಕು, ಬೇರೆ ಏನೂ ಆಗಂಗಿಲ್ಲ ಒಂದು ಮಾತು ಹೇಳ್ತೇನೆ.
ಅಲ್ಲ, ಅಮ್ಮ ಏನ್ ಹೇಳ, ನಿಮ್ಗೇನ್ ಹೇಳ?
ಈಗ ಯಾರ ಹತ್ರ ಮುಂದಿನ ಮುಖ್ಯಮಂತ್ರಿ ಯಾರ ಹತ್ರ?
ಈಗ ಮತ್ತೆ ಏನಂತ ಹೇಳ ಅಮ್ಮ ಒಂದು ಮಾತು ಹೇಳ್ತಾ ಇದ್ದೀನಿ. ಮೊನ್ನೆ ಕನಸು ಬಿತ್ತು, ನಾವು ಕನಸಿನಲ್ಲಿದ್ದದ್ದೇ ಕರೆಕ್ಟಾಗಿ ಹೇಳೋದು. MB Patil ಬಂದ ಕನಸಿನಲ್ಲಿ ನಮಗೆ ಬಂದು ನಮಸ್ಕಾರ ಮಾಡಿದ, ಗುರುಗಳೇ ಏನು ಸುದ್ದಿ, ನೀವು ಹೇಳ್ದಂಗೆ ಆಗ್ತದ ಅಂದ. ಈಗ ನಿನಗೇನು ಬೇಕಾಯಪ್ಪ ಅಂದ. ನನಗೇನೇನು ಸರ್ಕಾರಗೇನು ಕೆಡುತ್ತೇನಂದ. ನನಗೂ ಕೆಡಬೇಕಂತ ಆಸೆ ಆಗ್ಯದ ಅಂತ, ಕೆಡಬೇಕಂತ ಆಸೆ ಆಗ್ಯದ ಅಂತ. ಸರ್ಕಾರ ಕೆಡುತ್ತೀನಿ ಅಂತಂದೆ. ಅಂದಮೇಲೆ ಅವ್ರೇನಂದ್ರು, ನೀವು ಹೇಳೋದು ಕರೆಕ್ಟ್ ಆಯ್ತು ಅಂದ್ರು. ಹೆಂಗಪ್ಪ ಅಂದೆ. ಜಾರಕಿಹೊಳಿ ಬ್ರದರ್ಸ್ಗಳಿಂದ ಸರ್ಕಾರ ಬೀಳ್ತದ ಅಂತ ಹೇಳಿ, ಜಾರಕಿಹೊಳಿ ಬ್ರದರ್ಸ್ಗಳಿಂದ ಸರ್ಕಾರ ಬೀಳ್ತದ. ಸರ್ಕಾರನೇ
ಸತೀಶ್ ಜಾರಕಿಹೊಳಿ ಅವರು ಬ್ರದರ್ ಕಡೆ.
ನಾನು ಹೇಳಿದೆ ಪ್ರೆಸೆಂಟ್ ಹೇಳಕತ್ತೀನಲ್ಲ ನಾನು. CM ಆಗಲೇಬೇಕು ನಮ್ಮ ಪ್ರಕಾರ, ಡಿ.ಕೆ. ಶಿವಕುಮಾರ್ ಆಗ್ಬೇಕು.
ರೈಟ್ ನೋಡಿ, ಗಡೆ ದುರ್ಗಮ್ಮ ದೇವಿ ಅಂದ ಸಂದರ್ಭದಲ್ಲಿ ಪವಾಡ ದೇವತೆ ಎನ್ನುವಂಥ ಮಾಹಿತಿ ಇದೆ. ರೈಟ್, ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ದೇವಸ್ಥಾನದ ಅರ್ಚಕರಾಗಿರುವಂತಹ ಮಹದೇವಪ್ಪ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮಹದೇವಪ್ಪ ಅವರೇ.
ನಮಸ್ಕಾರ ನಮಸ್ಕಾರ, ಹೇಳಿ.
ಇವತ್ತು ನೀವು ಬಹಳ ಮುಖ್ಯವಾದಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೀರಿ. ಮುಂದಿನ ಮುಖ್ಯಮಂತ್ರಿಯಾಗಿ DK Shivakumar ಅವರು ಆ ಸ್ಥಾನವನ್ನ ಅಲಂಕರಿಸ್ತಾರೆ ಅಂತ ನಿಮಗೆ ಏನ್ ಪ್ರೇರಣೆ ಆಯ್ತು?
ಹೌದು,
ಕನಸಿನಲ್ಲಿ ದುರ್ಗಮ್ಮ ದೇವಿ ಬಂದು ಹೇಳಿದ್ದ, ಯಾವ ತರ ಇದು ಪ್ರೇರಣೆ ಆಯ್ತು ನಿಮ್ಗೆ?
ಮೊದಲು ಹಿಂದೆ ನಾವು ಅವರಿಗೆ ಅಧ್ಯಕ್ಷ ಪಟ್ಟ ಕೊಡ್ಬೇಕಂತ ಇಲ್ಲಿ ಅಮ್ಲೇಲಿ ಬಂದ ಮೇಲೆ ಅಧ್ಯಕ್ಷ ಪಟ್ಟ ಕೊಟ್ಟಿವಿ ನಾವು.
ಹ್ಮ್ ಹ್ಮ್
ಅಮ್ಮನಲ್ಲಿ ಬಂದ ಮೇಲೆ ಅಧ್ಯಕ್ಷ ಪಟ್ಟ ಕೊಟ್ಟಿವಿ ಅವರಿಗೆ.
ಹ್ಮ್ ಹ್ಮ್
ಇಲ್ಲಿ ಬಂದ ಮೇಲೆ ಅವ್ರಿಗೆ ಅಧ್ಯಕ್ಷ ಪಟ್ಟ ಸಿಕ್ಕೋದು.
ಹ್ಮ್ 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 ಬರ್ತಾ ಇರ್ತಾರೆ ಹಾಗಾದ್ರೆ DK Shivakumar ಅವರು ನಿಮ್ಮ ಕ್ಷೇತ್ರಕ್ಕೆ.
ಅವ್ರು ಜೈಲಿಗೆ ದೊಡ್ಡ ಹುದ್ದೆ ಕೊಟ್ಟು ನಿಮಗ ಅಂತ ಹೇಳಿದ್ದೆ ನಾನು. ಅದೇ ಪ್ರಕಾರ ಅವ್ರು ಇಲ್ಲಿ ಬಂದರು, ಅವರು ಅಧ್ಯಕ್ಷ ಪಟ್ಟ ಕೊಟ್ಟಿದ್ದೇನೆ.
ಗೊತ್ತಾಯ್ತು ಗೊತ್ತಾಯ್ತು.
ಮತ್ತೆ ಈಗ ಸಿಎಂ ಮಾಡ್ಬೇಕಂತ ಇಬ್ಬರು ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಸಮ್ಮಿಶ್ರ ಸರ್ಕಾರ ಆಗ್ಬೇಕು.
ಗೊತ್ತಾಯ್ತು.
ಸಮ್ಮಿಶ್ರ ಸರ್ಕಾರ ಆದ್ಮೇಲೆ ಹೂವಿನಾರು ಎರಡು ಹಾಕ್ಬೇಕು, ಯಾರಿಗೆ ಹಾಕ್ಬೇಕು ಹೂವಿನಾರು ಅಂತ ಕೇಳಿದ್ರು ಅಮ್ಮ.
ಹ್ಮ್ ಹ್ಮ್
ಸಿದ್ದರಾಮಯ್ಯ ಹಾಕೋಣ, ನಮ್ಗೆ DK Shivakumar ಹಾಕು, DK Shivakumar ನಮ್ಮಲ್ಲಿ ಬಂದೋಗಿನ ಅವ್ರಿಗೆ ಹಾಕಂತ ಹೇಳಿದ್ದೆ ನಾನು.
ಸಮ್ಮಿಶ್ರ ಅಂದ್ರೆ ಹೇಗೆ ಅಂತ ತಿಳಿಸ್ಕೊಡ್ಬೋದಾ ಅರ್ಚಕ್ರೆ?
ಸಮ್ಮಿಶ್ರ ಸರ್ಕಾರ ಅಂದ್ಮೇಲೆ ಕಾಂಗ್ರೆಸ್ ಅಲ್ಲಿ ಸಮ್ಮಿಶ್ರ ಸರ್ಕಾರ ಆಗ್ಬೇಕು.
ಕಾಂಗ್ರೆಸ್ ಒಳಗೆ ಸಮ್ಮಿಶ್ರ,
ಸಮ್ಮಿಶ್ರ ಸರ್ಕಾರ ಅಂದ್ರೆ 2.5 ವರ್ಷ 2.5 ವರ್ಷ ಅಂತ ಆಗ.
ಹಾ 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 ಅರ್ಥ ಆಯ್ತು. ಹ್ಮ್ ಹ್ಮ್
ಎರಡು ಹೂವಿನಾರು ಎರಡು ಅಂದ್ರೆ ಮತ್ತೆ ಎರಡು ಸಿದ್ದರಾಮಯ್ಯ ಒಂದು ಹಾಕಿ DK Shivakumar ಆಗ್ತದೆ.
ಹಾ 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 ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್
ಆಗ್ಲೇಬೇಕಮ್ಮ, ಸಿಎಂ ಆಗ್ಲೇಬೇಕು,
ಆಗ್ಲೇಬೇಕು.
ಆಗ್ಲೇಬೇಕು.
DK Shivakumar ಅವರು ಆಗಾಗ ಬರ್ತಿರ್ತಾರ ಕ್ಷೇತ್ರಕ್ಕೆ?
ನಮ್ ಭೇಟಿ ಆಗ್ತಾರೆ. ಈ 5 ವರ್ಷ ಅಂತ ಅವ್ರ ಜೊತೆಗೇನೆ ಇದ್ದೀನಿ ನಾನು.
ತಾಯಿ ಪ್ರೇರಣೆ ಬಗ್ಗೆ, ತಾಯಿಯ ಆಶೀರ್ವಾದದ ಬಗ್ಗೆ ಬಲವಾದ ನಂಬಿಕೆ ಇದೆಯಾ DK Shivakumar ಅವ್ರಿಗೆ? ಪೂಜೆ ಸಲ್ಲಿಸ್ತಿರ್ತಾರ ಹೇಗೆ?
ಎಲ್ಲ ನಂಬಿಕೆ ಇಲ್ಲಿ ಬಂದಿದ್ದಾರಲ್ಲ, ಅಮ್ಮನಲ್ಲಿ ಬಂದಿದ್ದಾರಲ್ಲ, ಬಂದು ಹೋಗಿ ಅವರು.
ಹೌದು ಹೌದು.
ಇಲ್ಲಿ ಬಂದ ಮೇಲೆ ಅವ್ರಿಗೆ ಅಧ್ಯಕ್ಷ ಪಟ್ಟ ಆಯ್ತು.
ಹ್ಮ್ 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 ಈಗ ಹಾಗಾದ್ರೆ ನಿಮ್ ಪ್ರಕಾರ ತಾಯಿ ನುಡಿದಿರೋ ಹಾಗೆ ಮುಂದಿನ ಮುಖ್ಯಮಂತ್ರಿಯಾಗಿ DK Shivakumar ಅವರು ಆ ಸ್ಥಾನವನ್ನ ಅಲಂಕರಿಸ್ತಾರೆ.
ಅಲಂಕರಿಸ್ತಾರೆ.
ಎಷ್ಟು ಸಮಯ ಹಿಡಿಬಹುದು ಅಂದ್ರೆ ಇನ್ನೊಂದು 6 ತಿಂಗಳಲ್ಲಿ ಮುಖ್ಯಮಂತ್ರಿ ಸ್ಥಾನ ಅಲಂಕರಿಸ್ತಾರೆ?
ಏನಮ್ಮ, ನಾನು 2 ವರ್ಷ 2 ವರ್ಷ ಅಂತ ಹೇಳಿದೆ. ಅನ್ನ ಅರ್ಧ ಅರ್ಧ ಅಂತ ಗೊತ್ತಲ್ಲ ನಿಮ್ಗೆ. ಸಮ್ಮಿಶ್ರ ಸರ್ಕಾರ ಅಂದ್ರೆ ಅರ್ಧ ಅರ್ಧ ಆಗ್ಬೇಕು.
ಹ, ಅರ್ಥ ಆಯ್ತು, ಅರ್ಥ ಆಯ್ತು, ನನಗದ ಅರ್ಥ ಆಯ್ತು. ಅಂದ್ರೆ ಯಾವ ಸಮಯಕ್ಕಾಗ್ಬೋದು ಅಂತ, ಇನ್ನೊಂದ್ 2 ತಿಂಗಳ ಬೆಳವಣಿಗೆನ ಅಥವಾ ಇನ್ನೊಂದ್ 6 ತಿಂಗಳಾದ್ಮೇಲೆ ಆಗ್ತಾರೆ ಅಂತನಾ, ಹೇಗದು?
ನಮಗೆಲ್ಲ ಎಲ್ಲ ಬಂದು ಗೊತ್ತಾಗ್ತದಲ್ಲ ರಿಸಲ್ಟ್.
ಇನ್ನೊಮ್ಮೆ ತಿಳಿಸ್ಬೋದಾ ಅರ್ಚಕ್ರೆ?
ಏನಮ್ಮ,
ಯಾವಾಗ ಆಗ್ಬೋದು ಅಂತ? ಯಾಕಂದ್ರೆ DK Shivakumar ಅವರ ಅಭಿಮಾನಿಗಳು ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ.
ಆಗ್ತದಮ್ಮ, ಇನ್ನೂ ಒಂದು 6 ತಿಂಗಳದಾಗ ಆಗ್ಬೋದು, 3 ತಿಂಗಳದಾಗ ಆಗ್ಬೋದು, ಹೇಳಕ್ ಬರಂಗಿಲ್ಲ.
ಅರ್ಥ ಆಗಿಲ್ಲ, ಮತ್ತೊಮ್ಮೆ ಹೇಳಿ ಮಹಾದೇವಪ್ಪನವ್ರು.
ಆಗ್ಬೋದು ಈಗ, ಮತ್ತೆ ಈಗ ಆಗ್ಬೋದಮ್ಮ, ಈಗ
ಹಾ,
ಆಗ್ಬೋದು, ಈಗ ಪ್ರೆಸೆಂಟ್ಲಿ ಆಗ್ಬೋದು,
ಪ್ರೆಸೆಂಟ್ಲಿ
ಪ್ರೆಸೆಂಟ್ಲಿ ಆಗ್ಬೇಕು, ಹೀಗೆ ಆಗ್ಬೇಕು ಅದು.
ಅಲ್ಲ, ನಾನ್ ಕೇಳೋದು ಇನ್ನೊಂದ್ 6 ತಿಂಗಳು ಬಿಟ್ಟ ಆಗ್ತಾರಾ ಅಥವಾ ಈಗ್ಲೇ ಈಗ? ಯಾಕಂದ್ರೆ
2 ವರ್ಷ 2 ವರ್ಷ ಅಂತ ಹೇಳಿದ್ನಿ. 2 ವರ್ಷ ಅಂದ್ರೆ ಆ ಕಡೆ ಅರ್ಧ ಈ ಕಡೆ ಅರ್ಧ, ಇಬ್ರು 2 ವರ್ಷ 2 ವರ್ಷ ಮಾಡ್ಬೇಕು ಅಂತ ಅದ. ಈ 2 ವರ್ಷ ಎಲ್ಲ ನಡೆದ ಸಮಸ್ಯೆ ನಡೆದವಲ್ಲ ಎಲ್ಲ, ಈ ಡೆಲ್ಲಿಗೆ ಹೋಗೋಣ ಅದೆಲ್ಲ ನಡೆದಿದೆ.
ಹಾ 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 ಹ್ಮ್
ಬಹುಶಃ ಈಗ ಅವರಿಗೆ ಆಗ್ಬೇಕು, ಬೇರೆ ಯಾರಿಗಿಲ್ಲ ಅದು.
ಅರ್ಚಕ್ರೆ, ನೀವ್ ಹೇಳೋ ಮಾತಿನ ಪ್ರಕಾರ ಹೋಗೋದಾದ್ರೆ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಯಾಗಿ ಇನ್ನು 1.5 ವರ್ಷ ಅಷ್ಟೇ ಆಗಿದೆ.
ಹೌದಮ್ಮ,
ಈ ಅವಧಿಯಲ್ಲಿ ಈಗ 135 ಅನ್ನುವಂತ ಮ್ಯಾಂಡೇಟ್ ಸಿಕ್ತು ನೋಡಿ, ಅದು ಸಿಕ್ಕಿ 1.5 ವರ್ಷ ಆಯ್ತು.
ಹೌದು ಹೌದಮ್ಮ, ಹೌದು ಹೌದು ಹೌದು.
ಹಾಗಾದ್ರೆ ಇನ್ನೂ 1 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಆಮೇಲೆ DK Shivakumar ಅವರು ಆ ಸ್ಥಾನ ಅಲಂಕರಿಸ್ತಾರೆ ಅಂತನಾ?
ಆಗ್ಬೇಕಂತ ಈಗ ನೋಡಿದ್ರೆ ಅದು ಏನು ನನ್ಗನ್ಸಿ.
ಏನ್ ಅರ್ಚಕ್ರೆ?
ನಮ್ಮ ಡಿ.ಕೆ. ಶಿವಕುಮಾರೇ ಮತ್ತೆ ಈಗ ಆಗ್ಬೇಕಂತ ನಮ್ದು ಆನಂದ.
ಹಂಗ ಪ್ರೇರಣೆ ಆಗಿದೆ ನಿಮ್ಗೆ ತಾಯಿಯಿಂದ?
ನಮ್ಗೆ ಏನಿಲ್ಲ, ಅಮ್ಮ ಬಂದು ಕಣ್ಣು ಬಂದು ಹೇಳಿದ ಮೇಲೆ ಹೇಳ್ತೇನೆ ನಾನು.
ಹ್ಮ್ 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 ಆಯ್ತು ಅರ್ಚಕ್ರೆ, ಆಯ್ತು ಆಯ್ತು.
ಮೊದಲು ಸಮ್ಮಿಶ್ರ ಅವ್ರ ಮನೆಗೆ ಹೋಗಿ ಹೇಳಿದ್ದೆ ನಾನು, ಡಿ.ಕೆ. ಶಿವಕುಮಾರ್ ಮನೆಗೆ ಹೋಗಿದ್ದೆ.
ಹ್ಮ್ ಹ್ಮ್.
ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾನಂತ ಡಿ.ಕೆ. ಶಿವಕುಮಾರ್ ಮನೆಗೆ ಹೋಗಿ ಹೇಳಿದ್ದೆ ಫಸ್ಟ್.
ಹೌದು, ಹಾ ಹಾ ಯಾವಾಗ ಕಳೆದ ಬಾರಿ ಹೋಗಿದ್ರಾ?
ಹಂಗೆ ಆಗೋದು, ಎಲ್ಲ ಹಂಗೆ ಆಗಿದೆ.
ಹ್ಮ್ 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 okay.
ಏನು?
Right, thank you Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ. ಗಡೆ ದುರ್ಗಾದೇವಿ ದೇವಸ್ಥಾನದ ಅರ್ಚಕರು ಮಹದೇವಪ್ಪನವರು ಮಾತಾಡ್ತಾ ಇದ್ರು. ಅವರ ಪ್ರಕಾರ ಸಮ್ಮಿಶ್ರ ಸರ್ಕಾರ ಅಂತ ಹೇಳಿದ್ರೆ ಅದೇ ಕಾಂಗ್ರೆಸ್ ಒಳಗೆ ಸಮ್ಮಿಶ್ರ ಅಂತ. ಅಂದ್ರೆ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಅತಿ ಉನ್ನತ ಸ್ಥಾನದಲ್ಲಿದ್ದಾರೆ. ಒಂದು ಅವಧಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದರೆ ಇನ್ನೊಂದು ಅವಧಿಗೆ ಅಂದ್ರೆ 2.5 ವರ್ಷ ಅವರು, ಇನ್ನು 2.5 ವರ್ಷ ಡಿ.ಕೆ. ಶಿವಕುಮಾರ್ ಅವರು ಆ ಸ್ಥಾನವನ್ನ ಅಲಂಕರಿಸಬೇಕು ಅನ್ನುವಂತಹ ಅಭಿಪ್ರಾಯ. ಆದ್ರೆ ತಾಯಿಯ ಪ್ರೇರಣೆ ಅಂತ ನೋಡೋದಾದ್ರೆ, ಅಂದ್ರೆ ದುರ್ಗಾದೇವಿ ಏನ್ ಪ್ರೇರಣೆ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಸಿಎಂ ಸ್ಥಾನವನ್ನ ಡಿ.ಕೆ. ಶಿವಕುಮಾರ್ ಅಲಂಕರಿಸುವುದು ಖಚಿತ ಅಂತ. ಅದು ತಾಯಿ ದುರ್ಗಾದೇವಿ ಮಹದೇವಪ್ಪ ಅರ್ಚಕರ ಕನಸಿನಲ್ಲಿ ಬಂದು ಆಡಿರುವಂತಹ ಮಾತುಗಳು. ಹಾಗ ಕಾಲವೇ ಇದಕ್ಕೆಲ್ಲ ಉತ್ತರಿಸುತ್ತೆ. ಆದ್ರೆ ಡಿ.ಕೆ. ಶಿವಕುಮಾರ್ ಅವರು ಈ ಕ್ಷೇತ್ರಕ್ಕೆ ಹೋಗಿ ತಾಯಿಗೆ ಪೂಜೆ ಸಲ್ಲಿಸಿರುವಂತಹ ದೃಶ್ಯವನ್ನ ಕೂಡ ನೀವಿಲ್ಲಿ ಗಮನಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.